ಸರ್, ಈಗ ಹೊರಗಡೆ ಜನಗಳು ಅಂದರೆ ನಿಮ್ಮ ಫ್ರೆಂಡು ಪನ್ ಸಂತು ಅವ್ರು ಏನಿದ್ರು, ತುಕಾಲಿ ಸಂತೋಷ್ ಅವರ ವೈಫ್ನ ಕಳಿಸಿದ್ದಂಥದ್ದು.
ಹ್ಞೂ
ಸೊ ತುಕಾಲಿ ಸಂತೋಷ್ ಅವರ ವೈಫು ಹೋಗ್ಬೇಕಾಗಿತ್ತಾ? ಹೋದ ಸೀಸನಲ್ಲಿ ಗಂಡ ಹೋಗಿದ್ರು, ಈ ಸೀಸನಲ್ಲಿ ತುಕಾಲಿ ಸಂತೋಷ್ ಅವರ ವೈಫ್ ಇದ್ದಾರೆ.
ಅಣ್ಣ, ನಾನೇನು ಹೇಳ್ತೀನಿ ಅಂದರೆ ಅವ್ರ ಕಮಿಟ್ಮೆಂಟ್ ಏನಿತ್ತೋ ನನಗೆ ಗೊತ್ತಿಲ್ಲ. ಆಮೇಲೆ ಈ ಇವತ್ತು ಕಳಿಸ್ಬಿಟ್ಟು ನನಗೆ ನೆಕ್ಸ್ಟ್ ದಿನ ಫೋನ್ ಹಾಕಿದ್ದ, ಅಣ್ಣ ನಮ್ಮ ಹೆಂಡ್ತಿನ ಕಳಿಸಿದ್ದೀನಿ ಅಂತ. ತುಕಾಲಿ ನಾನು ಅಷ್ಟು ಕ್ಲೋಸ್ ಇದ್ರೂ ಅವ್ರು ಹೇಳಿದ್ದು ಯಾವಾಗ ಅಂದರೆ ಕಳಿಸ್ಬಿಟ್ಟು ಆದಮೇಲೆ ಹೇಳಿದ್ದು ನನಗೆ, ಅಣ್ಣ ಹಿಂಗೆ ಹೋಗಿದ್ದಾರೆ ಅಂತ. ನಾನೇನು ಹೇಳ್ತೀನಿ ಅಂದರೆ ಅಣ್ಣ, ಅವರವರ ಘನತೆ ಅವರವರ ಗೌರವಕ್ಕೆ ತಕ್ಕದಂಗೆ ನಮಗೆ ಇದು ಸಿಗುತ್ತೆ, ಏನಂತೀರ ಪ್ಲೇಸ್ಮೆಂಟು. ಅದನ್ನು ಯೂಟಿಲೈಸ್ ಮಾಡ್ಕೊಳೋದು ನಮ್ಮಲ್ಲಿರ್ತದೆ. ಇವಾಗ ನೀವು ಮಾಧ್ಯಮದವರು, ಮಾಧ್ಯಮ ಇಲ್ದಿದ್ದು ಯಾರೂ ಬೆಳೆಯೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ರಿ. ಯಾವುದೇ ಕ್ಷೇತ್ರ ಇರ್ಬೋದು, ಮಾಧ್ಯಮ ಇಲ್ದಿದ್ದು ಬೆಳೆಯೋಕ್ಕಾಗಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಏನೋ ಒಂದು ನಡೀತು ಅಂತಂದರೆ ಅದು ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲ ಸ್ಯಾಟಲೈಟ್ ಮೀಡಿಯಾ ಇರ್ಬೋದು, ಈ ಎರಡೂ ಇದ್ದರೆ ಮಾತ್ರನೇ ಬೆಳೆಯೋಕ್ಕೆ ಸಾಧ್ಯ. ಅದನ್ನು ಹೆಂಗೆ ಬಳಸ್ಕೊಬೇಕು ಅನ್ನೋದು ನಮ್ಮಲ್ಲಿರೋದು. ಮಾಧ್ಯಮದವ್ರು ಫಸ್ಟ್ ಕ್ವಶನ್ಸ್ ಏನು ಕೇಳ್ತಾರೆ ಅಂತಂದರೆ ಅವ್ರಿಗೆ ಏನು ಬೇಕೋ ಎಲ್ಲ ಕೇಳ್ತಾರೆ, ಉತ್ತರ ಕೊಡೋದು ನಮ್ಮಲ್ಲಿರಬೇಕು. ಅದಂತ ಅಂದ್ಬಿಟ್ಟು ನಾವು ಎಲ್ಲನೂ ಬಿಟ್ಟು ಬಂದು ನಿಂತ್ಕೊಂಡ್ರೆ ಅಂತಂದರೆ ಅದು ನಮ್ಮ ವ್ಯಕ್ತಿತ್ವನ ತೋರಿಸ್ತೈತೆ ಅಷ್ಟೇ, ಕರೆಕ್ಟಾ? ಕ್ವಶನ್ ಮಾಡೋದು ನಿಮ್ಮ ಹಕ್ಕು, ಆನ್ಸರ್ ಮಾಡೋದು ನಮ್ಮ ಹಕ್ಕು. ಆ ಕಾರಣಕ್ಕೆ ನಾನು ಮಾಧ್ಯಮದವ್ರನ್ನ ಯಾವತ್ತೂ ನಾನು ಗೌರವಿಸ್ತೀನಿ. ಹೌದು, ಮಾಧ್ಯಮದ ಕೆಲವೊಂದು ನಿಟ್ಟಿನಲ್ಲಿ ಮಾಧ್ಯಮ ಓಡಬೇಕು ಅಂತಂದರೆ ಕೆಲವೊಂದು ಕಾಂಟ್ರವರ್ಸಿ ಕೇಳಿದ್ರೆ ಮಾತ್ರನೇ. ನನಗೆ ಡೈರೆಕ್ಟಾಗಿ ನಮ್ಮ ಸ್ನೇಹಿತರಿದ್ದಾರೆ ಸುಮಾರು ಜನ. ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ನೋಡ್ರಿ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ನಾನು, ಅವರು ಮನಸ್ಸಿಗೆ ಎತ್ಕೊಬೇಕು, ಆತ್ಮಕಾನ ದೇವ್ರು ಯಾವುದೂ ಇಲ್ಲ. ಒಂದೂವರೆ ಸಾವಿರ, ಹನ್ನೊಂದು ಸಾವಿರ, ಐದು ಸಾವಿರ, ಆರು ಸಾವಿರ ಇಕ್ಕೊಂಡು ಬಂದರು ಸಬ್ಸ್ಕ್ರೈಬರ್ಸು. ಐದು ಲಕ್ಷ, ನಾಲ್ಕು ಲಕ್ಷ, ಮೂರು ಲಕ್ಷ ನನ್ನ ಕೈಯಲ್ಲೇ ಕೇಕ್ ಕಟ್ ಮಾಡ್ಸವ್ರೆ, ಅಣ್ಣ ನಿನ್ನ ವೀಡಿಯೋಸ್ ಹಾಕ್ಮೇಲೆ ಓಡಿರೋದು ಅಂತ. ಮೂರು ಸಾವಿರ ಓಡ್ತಾ ಇರಲಿಲ್ಲ ವೀಡಿಯೋ, ಆ ಒಂದು ಬಂದ್ಬಿಟ್ಟು ನಲ್ವತ್ತು ಲಕ್ಷ ಓಡೈತೆ, ಅರ್ಥ ಮಾಡ್ರಿ. ಈ ರೀತಿ ಆದಮೇಲೆ ಅದೇನೋ ಹೇಳ್ತಾರಂತಲ್ಲ ನಮ್ಮ ಜನ ಹೆಂಗಂತಂದ್ರೆ, ಎಕ್ಕಿದ ಮೆಟ್ಲು ಮೆಟ್ಲು ಎಕ್ಕಿದ ಮೇಲೆ ಕೆಳಗಿನ ಮೆಟ್ಲು ಮರ್ತು ಬಿಡ್ತಾರಂತೆ, ಮುಂದಿನ ಮೆಟ್ಲು ಮಾತ್ರ ಕಾಣಿಸ್ತಾ ಇರ್ತೈತೆ ಅವ್ರಿಗೆ. ಯಾಕಂದ್ರೆ ಮೇಲಕ್ಕೆ ಹೋಗ್ಬೇಕಲ್ಲ, ಮೇಲಕ್ಕಂತೂ ಹೋಗಲ್ಲ, ದೇವರಾಣೆ ಭಗವಂತ ನಾನು ನೋಡ್ತಾ ಇರ್ತಾನೆ, ನೀನು ಮೇಲಕ್ಕೆ ಹೋಗಲ್ಲ, ನೀನು ಹೋಗ್ತಾ ಇರೋದು ಕೆಳಕ್ಕೆ. ಆರು ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥ ವೀಡಿಯೋ ಇವರು ಚಾನಲ್ಲು ಐದು ಸಾವಿರ ಓಡ್ತಾ ಇಲ್ಲ ವೀಡಿಯೋ. ಚಾಲೆಂಜ್ ಮಾಡ್ತೀನಿ ನಾನು ಇವಾಗ್ಲೂ. ನೋಡೋಣ, ಒಂದು ಕಂಟೆಂಟು ಒಂದು ಫೇಸ್ ವ್ಯಾಲ್ಯೂ ಅನ್ನೋದು ಇರ್ತೈತೆ. ಜನ ನೋಡಬೇಕು ಅಂತಂದರೆ ಸುಮ್ಮ ಸುಮ್ಮನೆ ಯಾರೂ ನೋಡಲ್ಲ. ಸುಮ್ಮನೆ ನೀನು ಏನೋ ಹೋಗಿ ಹಿಡ್ಬಿಟ್ರೆ ನೋಡಲ್ಲ. ಹಳ್ಳಿಕರ ನನ್ನ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ನನ್ನ ಇವನು ಯಾರು ಇವನು ಹುಚ್ಚ ಇವನು, ಈ ಕಾಲದಲ್ಲಿ ಹೋಗಿ ದನ ಕರು ಅಂತ ಮಾಡ್ತವನೆ ಅಂದರು. ನಾನೇನು ಕುಗ್ಗಿಲ್ಲ, ನನಗೆ ಬೇಕು ನಾನು ಮಾಡಬೇಕು ಅಂತ. ಇವತ್ತು ಸಾವಿರಾರು ಜನ ಇದ್ದವ್ರು ಹಳ್ಳಿಕಾರ ಅಂತ, ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೊಬೇಕು, ಇದಕ್ಕೆ ಮುಂಚೆ ನಾವು ಹಳ್ಳಿಕಾರ ಅಂತ ಇದ್ರಾ ಅಂತ. ಇಷ್ಟೇ, ಇದರಲ್ಲಿ ನಾನು ಬೇರೆ ಏನು ಹೇಳಲ್ಲ. ಏನು ಹೇಳ್ತೀನಿ ಅಂತಂದರೆ, ಬೆಳೀತಾ ಇರ್ತಕ್ಕಂಥವ್ರನ್ನ ನೋಡಿ ಖುಷಿ ಪಟ್ಟರೆ ನೀನು ಬೆಳಿತೀಯ.
ಬೆಳೀತಾ ಇರ್ತಕ್ಕಂಥವ್ನು ನೋಡಿ ಅಸೂಯೆ ಪಟ್ಟರೆ ಸರ್ವನಾಶನ ಆಗ್ತೀಯ ನೀನು, ಬರ್ದಿಕೊಡ್ರಿ ಇದನ್ನು. ನಾನು ಕಣ್ಮುಂದೆ ನೋಡಿದ್ದೀನಿ ಕೆಲವ್ರನ್ನ. ಸಾವಿರಾರು ಕೋಟಿ ಇರ್ಬೋದು, ಒಂದು ದನ ಕಟ್ಟೋಕ್ಕಾಗಲ್ಲ. ಸಾವಿರಾರು ಕೋಟಿ ಇರ್ಬೋದು, ಸಾವಿರ ರೂಪಾಯಿ ಬಟ್ಟೆ ಹಾಕೋಕ್ಕಾಗಲ್ಲ ಅವನ ಕೈಯಲ್ಲಿ. ಯಾಕಂತಂದರೆ ನಮ್ಮ ಪೂರ್ವಿಕರು ಸಂಪಾದನೆ ಮಾಡಿರ್ತಕ್ಕಂಥ ಜಮೀನು ಕರೆಕ್ಟಾಗಿದ್ದರೆ ಮಾತ್ರ ನಾವು ಅನುಭವಿಸೋಕೆ ಸಾಧ್ಯ.